ಈ ವರ್ಷ ಆ, ಬರ್ತಾ ಇರುವ ಆ, ಸಾರ್ವತ್ರಿಕ ಆ, LokSabha ಚುನಾವಣೆಗೆ ಆ, ತಯಾರಿ ಸಂ- ಸಂದರ್ಭದಲ್ಲಿ ಆ, ನಮ್ಮ Tumkuru ಜಿಲ್ಲೆಯಲ್ಲಿ ಆ, ಒಟ್ಟು ಆ, ಹತ್ತೊಂಬತ್ತು ಗಡೀಪಾರು ಆದೇಶಗಳು ಬಂದಿದ್ದಾವೆ. ಸೊ ಟೋಟಲ್ ನಮ್ಮ ಡಿಸ್ಟ್ರಿಕ್ಟ್ Police ಕಡೆಯಿಂದ ಆ, ಐವತ್ತೈದು ಪ್ರಪೋಸಲ್ಸ್ ಕಳಿಸಿದ್ದೀವಿ. ಈ ಐವತ್ತೈದು ಪ್ರಪೋಸಲ್ಸ್ನಲ್ಲಿ ಹತ್ತೊಂಬತ್ತು ಆಲ್ರೆಡಿ ಆದೇಶ ಆಗಿದ್ದಾವೆ. ಆ, ಮಿಕ್ಕಿದವು ಪ್ರಪೋಸಲಲ್ಲಿ ಇದ್ದಾವೆ. ಇನ್ನು ಮುಂದಿನ ಕಾಲದಲ್ಲಿ ಇನ್ನೂ ಆ, ಕೆಲವು Gadipar ಆಗ್ತವೆ. ಸೊ ಈ ಎಲ್ಲ ಟ್ರಬಲ್ ಮೇಕರ್ಸ್, ಈ ಹಳೆ ಕ್ರಿಮಿನಲ್ ಹಿಸ್ಟ್ರಿ ಇರುವವರು, ಈ ಏನು ಚುನಾವಣೆ ಸಂದರ್ಭದಲ್ಲಿ ಆ, ಆ, ಅವರು ಇರುವ ಕ್ಷೇತ್ರದಲ್ಲೇ ಭಯಭೀತಿ ಆ, ಕ ಮಾಡ್ ಕಲುಗ ಮಾಡುವಂಥವರು ಅವ್ರನ್ನು ನಾವು ಹೊರಗಡೆ ಕಳಿಸ್ತಾ ಇದ್ದೀವಿ. ಹೊರಗಡೆ ಕ್ಷೇತ್ರದಲ್ಲಿ ನಮ್ಮ ಪೊಲೀಸರೇ ಹೋಗಿ ಅವ್ರನ್ನು ಹೊರಗಡೆ ಕ್ಷೇತ್ರದಲ್ಲಿ ಲೋಕಲ್ Police ಅಲ್ಲಿ ಲೋಕಲ್ Police ಸ್ಟೇಷನ್ಗೆ ರಿಪೋರ್ಟ್ ಮಾಡಿಸಿ ಅವ್ರ ಗ ಸ್ಥಿತಿಗತಿಗಳನ್ನು ತಿಳ್ಕೊಂಡು ಆ, ಬರ್ತಾರೆ. ಅವರು ಯಾವ ಕ ಯಾವ ಕಾರಣಕ್ಕೂ ಅವರು ಕಂಡೀಷನ್ಸ್ನ ವೈಲೇಟ್ ಮಾಡಿ ಮತ್ತೆ ಡಿಸ್ಟ್ರಿಕ್ಟ್ ಬರಬಾರದು, ಆ, ಕ್ಷೇತ್ರಕ್ಕೆ ಬರಬಾರದು. ಒಂದು ವೇಳೆ ಆ ಥರ ಬದ್ ಬಂದಿದ್ದರೆ ಅವ್ರ ಕ ಅವ್ರ ಪಟ್ಲ ಅವ್ರ ಪ್ರಕ ಅವ್ರ ಮೇಲೆ ಆ, ಕಾನೂನು ಕ್ರಮ ತೊಗೊಳ್ತೀವಿ. ಆ್ಯಂಡ್ ಈ ಈ ಕಮ್ ಬರ್ತಾ ಇರುವ ಚುನಾವಣೆಯೂ ಶಾಂತಿಯುತವಾಗಿ ನಡೆಯೋಕ್ಕೆ ಈ ಕ್ರಮ ತೊಗೊಂಡಿವಿ.